ನಾನಿವತ್ತು ಇಲ್ಲಿ ಹೆಸರು ಕಾಳಿನ ಕಟ್ಟಿನ ಸಾರನ್ನು ಮಾಡ್ತಾಯಿದ್ದೀನಿ. ಹೆಸರನ್ನು ತಗೊಂಡು ಕಾಳು ಮಾಡಿದ್ದೀನಿ, ಆದರೆ ಅದ್ರ ಬರೋ ಕಟ್ಟಿಂದ ಈಗ ಇಂತಹ ಅದ್ಭುತವಾದಂಥ ಸಾರನ್ನು ನಾನು ಮಾಡಿದ್ದೀನಿ. ಈ ಥರ ಸಾರು ಯಾರಿಗೆ ಬರೋದಿಲ್ವೋ ಮಾಡೋದಕ್ಕೆ ದಯವಿಟ್ಟು ವಿಡಿಯೋ ನೋಡಿ.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಎಲ್ರಿಗೂ ಮೊದಲನೇದಾಗಿ ಬೆಳಗಿನ ಶುಭೋದಯ. ಇವತ್ತು ನಾನು ಮನೆಯಲ್ಲಿ ಹೆಸರು ಕಾಳನ್ನು ಮಾಡ್ತಾ ಇದ್ದೀನಿ. ಹೆಸರು ಕಾಳು ಮಾಡಿಬಿಟ್ಟು ಅದು ಬರುತ್ತಲ್ಲ ಕಟ್ಟು, ಆ ಕಟ್ಟಿನಿಂದ ಸಾರು ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಹೆಸರು ಕಟ್ಟು ಯಾವುದೇ ಕಾಳಾಗಿರಲಿ, ಯಾವುದೇ ಕಾಳು ಮನೇಲಿ ಮಾಡ್ತಾಯಿದ್ರೆ ಅದ್ರದ್ದು ಕಟ್ಟಿನ ಸಾರು ಮಾಡಿದ್ರೆ ಅದ್ಭುತವಾದಂಥ ರುಚಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಆದರೆ ಆ ಸಾರನ್ನು ಮಾಡೋಕ್ಕೆ ಕೆಲವೊಂದು ಐಟಮ್ಸ್ಗಳನ್ನು ಹುರ್ಕೊಂಡು ರುಬ್ಕೊಂಡು ಹಾಕೊಂಡು ಮಾಡಿದರೆ ಇನ್ನೂ ಸೂಪರ್ ಆಗುತ್ತೆ. ಅದು ಹೆಂಗೆ ಮಾಡ್ಬೇಕಂತ ನಾನು ತೋರಿಸ್ತೀನಿ ಬನ್ನಿ. ಅದಕ್ಕೆ ಏನೇನು ಬೇಕು ಅಂತಂದರೆ, ಇಲ್ಲಿ ನೋಡ್ರಿ, ಈಗ ಅದು ಸಾರಿಗೆ ಹುರ್ಕೊಳ್ಳೋದಕ್ಕಂತೇಳಿ ಒಂದು ಟೊಮೆಟೊ, ಒಂದು ಈರುಳ್ಳಿ ಹುರ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಬೀಜ ತೊಗೊಂಡಿನಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ ಮತ್ತು ಕರಿಬೇವು. ಇಷ್ಟು ಕರಿಬೇವು ಇಷ್ಟನ್ನು ಹಾಕಿಬಿಟ್ಟು ಹುರ್ಕೋಬೇಕು. ನಾ ಕರಿಬೇವು ತೊಗೊಂಡಿಲ್ಲ, ಒಂದು ನಿಮಿಷ. ಕರಿಬೇವು ಇಷ್ಟೇನಿದೆ ಸಾಮಗ್ರಿಗಳು ಇಷ್ಟನ್ನು ನಾವು ಚಂದನಿಗೆ ಎಣ್ಣೆ ಹಾಕಿಬಿಟ್ಟು ಹುರ್ಕೋಬೇಕು. ಹುರ್ಕೊಂಡು ಮಿಕ್ಸಿಗೆ ಹಾಕಿ ಸಣ್ಣ ಮಾಡ್ಕೊಂಡು ಬರ್ಬೇಕು. ಇದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೊಂಡು ಬರಬೇಕು. ನೀರು ಹಾಕಿದ್ರು ನಡೀತದೆ, ರುಬ್ಕೊಂಬರ್ಬೇಕು. ಈ ಕಾ ಸಾರು ಮಾಡೋದಕ್ಕೆ ನಾನು ಒಂದು ಬಟ್ಲಲ್ಲಿ ಹುಣ್ಸೆಹಣ್ಣನ್ನ ನೆನೆ ಹಾಕ್ಕೊಂಡಿದ್ದೀನಿ. ಹುಣ್ಸೆಹಣ್ಣು ರಸ ಬೇಕು. ಹಾಗೆ ಬೆಳ್ಳುಳ್ಳಿನ ಸುಲಿದಿಟ್ಕೋಬೇಕು. ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ ಇದು ಏನು ಮಾಮೂಲಿ ಒಗ್ಗರಣೆ ಏನು ಕೊಡ್ತೀವಿ ಅದೇ ರೀತಿಯಾಗಿ. ಈಗ ಕಾಳು ಇಟ್ಟಿದ್ದೀನಿ ನಾನು. ಕಾಳು ಕುದಿಬೇಕು. ಕುದ್ದ ಮೇಲೆ ಅದರ ಕಟ್ಟನ್ನು ನಾನು ತಗೊಂಡು ಸಾರು ಮಾಡಬೇಕು. ಅದಕ್ಕಿಂತ ಮುಂಚೆಗೆ ಇದಿಷ್ಟನ್ನು ಹುರ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬರೋಣ. ನೋಡ್ರಿ, ಹೆಸ್ರು ಕಾಳು ಈ ರೀತಿಯಾಗಿ ಕುದ್ದಿದೆಯಲ್ಲ, ಇದನ್ನು ಕೂಡ ನಾನು ಸಾರು ಮಾಡಬೇಕಾದ್ರೆ ಇದನ್ನು ಒಂದು ಒಂದು ಸ್ವಲ್ಪ ತಗೊಂಡು ಇದನ್ನು ಕೂಡ ಮಿಕ್ಸಿ ಮಾಡ್ಕೊಂಬರ್ಬೇಕು, ಸಣ್ಣ ಮಾಡ್ಕೊಂಬರ್ಬೇಕು. ಅದ್ರ ಜೊತೆಗೆ ನಾ ಏನು ಟೊಮೆಟೊ, ಈರುಳ್ಳಿ ಎಲ್ಲ ತೊಗೊಂಡಿದ್ನೆ ಅವನ್ನೆಲ್ಲದನ್ನು ಹುರ್ಕೊಂಡಿದ್ದೀನಿ. ಇದನ್ನು ಕೂಡ ಮಿಕ್ಸಿಗೆ ಹಾಕ್ಕೊಂಬರ್ಬೇಕು. ಎರಡನ್ನೂ ಈಗ ರುಬ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ನಾನು ಮಿಕ್ಸಿಗೆ ಹಾಕ್ಕೊಂಬರ್ಬೇಕಂದ್ರೆ ಮಿಕ್ಸಿಗೆ ಕರೆಂಟ್ ಹೋಗೈತೆ, ಆದ್ದರಿಂದ ರುಬ್ಬೋ ಕಲ್ಲಲ್ಲಿ ರುಬ್ಕೊಂಬಂದಿದ್ದೀನಿ ಈ ರೀತಿಯಾಗಿ. ಇದು ಕಟ್ಟು, ಹೆಸರು ಕಾಳಿನ ಕಟ್ಟು ಇಷ್ಟೇ ಬಂದೈತೆ. ಎಷ್ಟೊತ್ತಾದರೂ ನೋಡಿದರೂ ಕರೆಂಟೇ ಬರಲಿಲ್ಲ. ಮಧ್ಯಾಹ್ನವರೆಗೂ ಕರೆಂಟ್ ಬರೋದಿಲ್ಲ ಅಂತ ಹೇಳಿದರು. ಅದಕ್ಕೆ ನಾನು ಸ್ಕೂಲಿಗೆ ಬೇರೆ ಕಳಿಸ್ಬೇಕು ಕ್ಯಾರಿಯರ್, ಅದಕ್ಕಾಗಿ ಇನ್ನು ಮಧ್ಯಾಹ್ನ ತನಕ ಬಿಟ್ಟರೆ ಲೇಟ್ ಆಗುತ್ತೆ ಅಂತೇಳಿ ರುಬ್ಬೋ ಕಲ್ಲಲ್ಲಿ ರುಬ್ಕೊಂಬಂದಿದ್ದೀನಿ. ಅಷ್ಟು ಪೂರ್ತಿ ಸಣ್ಣಾಗಿಲ್ಲ, ಸ್ವಲ್ಪ ಇನ್ನೂ ಸ್ವಲ್ಪ ರುಬ್ಬಿದರೆ ಸಣ್ಣ ಆಗ್ತಿತ್ತು, ಟೈಮ್ ಆಗುತ್ತಂತ ನಾನು ಇಷ್ಟೇ ರುಬ್ಕೊಂಬಂದಿದ್ದೀನಿ. ಈಗ ಇದನ್ನು ಒಗ್ಗರಣೆಗೆ ಹಾಕೋಣ, ಸಾರು ಮಾಡೋಣ.
ಎಣ್ಣೆ ಬಿಸಿ ಆಗೈತಿ. ಈಗ ನಾವು ಜೀರಿಗೆ ಸಾಸಿವೆ ಹಾಕ್ಕೋಬೇಕು. ಒಂದೆರಡು ಒಣ ಮೆಣಸಿನಕಾಯಿನೂ ಚೂಟಿ ಹಾಕ್ಕೊತೀನಿ. ಯಾವುದೇ ಒಗ್ಗರಣೆ ಇರಲಿ, ಒಣ ಮೆಣಸಿನಕಾಯಿ ಹಾಕೊಂಡ್ರೆ ಅದ್ರ ಟೇಸ್ಟೇ ಬೇರೆ ಇರುತ್ತೆ. ಈಗ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಕರಿಬೇವು ತೊಗೊಂಡಿದ್ದೀನಿ. ನಾನು ಆಗಲೇ ಹೇಳಿದಾಗೆ ಹುಣಸೆ ಹಣ್ಣು ಇಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಇದನ್ನು ಹಾಕೋಕ್ಕಿಂತ ಮುಂಚೆಕ ಇದನ್ನು ಹಾಕೋಬೇಕು. ಈಗ ಇದು ಕಟ್ಟನ್ನು ಹಾಕ್ರಿ. ಈ ಕಟ್ಟು ಹಾಕೋಕ್ಕಿಂತ ಮೊದಲಿಗೆ ಇದಕ್ಕೆ ಏನು ಮಾಡಬೇಕಪ್ಪ ಅಂತಂದ್ರೆ, ನೀವು ಒಣ ಖಾರ ಹಾಕೋಂಗಿದ್ರೆ ಒಣ ಖಾರ ಹಾಕ್ಬೋದು, ಹಸಿ ಖಾರ ಹಾಕೋಂಗಿದ್ರೆ ಹಸಿ ಖಾರ ಹಾಕ್ಬೋದು, ಯಾವುದಾದ್ರೂ ನಡೀತೆ. ಈಗ ನಾವು ಖಾರ ಉಪ್ಪು ಹಾಕೋಣ. ನಾನು ಕಾಳು ಪಲ್ಯನ ಹಸಿ ಖಾರ ಹಾಕ್ಬಿಟ್ಟು ಮಾಡಿದ್ದೀನಿ, ಹಾಗಾಗಿ ಸಾರನ್ನು ಒಣ ಖಾರ ಹಾಕೋಬೇಕಂತ ಒಣ ಖಾರ ಹಾಕ್ತಾ ಇದ್ದೀನಿ. ಒಂದು ಹಸಿ ಖಾರ ಹಾಕಿದರೆ ಒಂದಕ್ಕೆ ಒಣ ಖಾರ ಹಾಕ್ತೀನಿ, ಎರಡನ್ನೂ ಒಂದೇ ಥರ ಮಾಡೋಂಗಿಲ್ಲ. ಸ್ವಲ್ಪ ಅರಿಶಿಣ ಪುಡಿ ಹಾಕಿದ್ದೀನಿ. ಈಗ ಒಂದು ಸ್ವಲ್ಪ ಉಪ್ಪು. ಈಗ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಖಾರ ಎಣ್ಣೆಯಲ್ಲಿ ಹಾಕಿದ್ರನ ಕಲರ್ ಬರ್ತೈತಿ, ಅದಕ್ಕಾಗಿ ನಾನು ಕಟ್ ಹಾಕೋಕ್ಕಿಂತ ಮುಂಚೆನೆ, ಹುಣಸೆ ಹಣ್ಣು ಹಿಂಡೋಕ್ಕಿಂತ ಮುಂಚೆನೆ ಇದಕ್ಕೆ ಖಾರ, ಅರ್ಶಿಣ ಪುಡಿ, ಉಪ್ಪು ಎಲ್ಲ ಹಾಕ್ಕೊಂಡಿನಿ. ಇವಾಗ ಎಲ್ಲ ಕಲಿಸ್ಕೊಂಡಿವಲ್ಲ, ಈಗ ಇದನ್ನು ಕಟ್ ಹಾಕೋಬೇಕು. ಈಗ ಹುಣಸೆ ಹಣ್ಣು ಹಿಂಡಿಬಿಟ್ಟು ಹಾಕೋಣ, ರಸ ಕಿವುಚು.
ಈ ಸಾರು ಕಟ್ಟಿನ ಸಾರು ಸ್ವಲ್ಪ ಹುಳಿ ಮುಂದಿದ್ರೆ ರುಚಿ, ಕುಡಿಯೋಕ್ಕೂ ರುಚಿಯಾಗಿರುತ್ತೆ. ಇದರಲ್ಲಿ ಹಿಂಡ್ಕೊಂಡು ನಾನು ಹುಣ್ಸೆಹಣ್ಣು ರಸ ಹಾಕ್ತೀನಿ ನಾನು. ಈಗ ಇನ್ನೂ ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಮ್ಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ಮಾಡ್ಕೋಬೇಕು. ಗಟ್ಟಿ ಬೇಕಂದರೆ ಗಟ್ಟಿ ಮಾಡ್ಕೊಳ್ರಿ, ನೀರು ಬೇಕಾದ್ರೆ ನೀರು ಮಾಡ್ಕೊಳ್ರಿ. ಆದರೆ ಇದು ಕಟ್ಟಿನ ಸಾರು ನೀರಿದ್ರೇನ ಚಲೋ, ಗಟ್ಟಿಗಿರಬಾರ್ದು. ನೋಡ್ರಿ, ಈ ರೀತಿ ಕಾಳು ಮನೆಯಲ್ಲಿ ಕಾಳು ಮಾಡಿದಾಗ ಈ ರೀತಿ ಕಟ್ಟಿನ ಸಾರು ಸಾರು ಮಾಡಿಬಿಟ್ರೆ ಒಂದು ದಿವಸ ತೊಗರಿಬೇಳೆ ಕಡಿಮೆ ಆದಂಗೆ ಆಗುತ್ತೆ. ಯಾಕಂದ್ರೆ ಉಳಿತಾಯ ಆಗುತ್ತೆ ನಮ್ಗೆ. ತೊಗರಿಬೇಳೆ ಸಾರು ಮಾಡೋಕ್ಕಿಂತ ಮುಂಚೆ ಈ ರೀತಿ ಕಟ್ಟಿನ ಸಾರು ಮಾಡಿದ್ರೆ ಒಂದು ದಿನದ ತೊಗರಿಬೇಳೆ ನಮ್ಗೆ ಅಲ್ಲಿ ಉಳಿತಾಯ ಆಗುತ್ತೆ. ನಾನು ವಾರದಾಗ ಒಂದು ಎರಡು ಸರ್ತಿ ಮೂರು ಸರ್ತಿ ಈ ರೀತಿ ಮಾಡ್ತಿರ್ತೀನಿ. ಕಾಳು ಮಾಡದೇ ಇದ್ರೂ ಪರವಾಗಿಲ್ಲ, ಟೊಮೆಟೆನೂ ಈರುಳ್ಳಿ ಇವನ್ನೆಲ್ಲ ಹುರ್ಕೊಂಡು ಅದನ್ನಷ್ಟೇ ಸಾರು ಮಾಡ್ತೀನಿ. ಇಲ್ಲ ಟೊಮೆಟೊ ಸಾರನ್ನು ಮಾಡ್ತೀನಿ. ಈ ರೀತಿ ಒಟ್ಟು ವಾರದಲ್ಲಿ ಒಂದು ಮೂರು ಮೂರು ಸಲ ತೊಗರಿಬೇಳೆ ಸಾರು ಮಾಡೋಂಗಿಲ್ಲ ನಾನು. ಯಾಕಂದರೆ ಅತಿ ಹೆಚ್ಚು ತೊಗರಿಬೇಳೆ ತಿಂದರೆ ಪಿತ್ತ ಆಗುತ್ತೆ. ಅದಕ್ಕೋಸ್ಕರ ನಾನು ತೊಗರಿಬೇಳೆನ ಕಡಿಮೆ ಮಾಡ್ತೀನಿ ಸಾರನ್ನು. ಇದು ಚೆಂದಾಗಿ ಕುದಿಬೇಕು, ಕುದ್ರೆ ಆ ರುಚಿ ಗೊತ್ತಾಗುತ್ತೆ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕೋಣ. ನಾನು ಕೊತ್ತಂಬರಿನ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಯಾ ಒಟ್ಟ ನೀರು ನೀರಾಗಿಲ್ಲ, ಕೊಳ್ತಿಲ್ಲ, ಏನು ಮಾಡಿಲ್ಲ, ಚಂದದ ಕೊತ್ತಂಬರಿ. ನೀವು ಇದೇ ರೀತಿ ಮಾಡಿ, ನಿಮ್ಮ ಕೊತ್ತಂಬರಿ ಚೆನ್ನಾಗಿರ್ತದ. ಹಾಗೆ ಇಟ್ಟರೆ ಇಲ್ಲಿ ತಳ ಎಲ್ಲ ನೀರು ಹೊಡೆದು ಎಲ್ಲ ಕೊಳೆತು ಬಿಡುತ್ತೆ. ಈ ಪೇಪರ್ ಹಾಕೋದ್ರಿಂದ ನೀರಿನ ಅಂಶವನ್ನು ಹೀರ್ಕೊಳ್ಳುತ್ತೆ ಪೇಪರು. ಅದಕ್ಕೋಸ್ಕರ ಫಸ್ಟೆಲ್ಲ ಒಂದು ಹಾಕ್ಕೊಂಡಿದ್ದೀನಿ, ಹಾಕ್ಕೊಂಡು ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಮತ್ತೀಗ ಮುಚ್ಚೋ ಮುಚ್ಚೋ ಮುಂದಾಗ ಒಂದು ಹಾಳೆ ಹಾಕ್ಕೊಂಡು ಮುಚ್ಕೊಂಡಿದ್ದೀನಿ. ಇದು ಒಂದು ಎರಡು ನಿಮಿಷ ಕುದಿಬೇಕು. ಕುದೀಲಿ ಇದನ್ನ. ಈ ರೀತಿಯಾಗಿ ಸಾರು ಪೂರ್ತಿಯಾಗಿ ಕುದ್ರೆ ಇದ್ರ ರುಚಿ ಕೂಡ ಸೂಪರಾಗಿ ಬರ್ತೈತಿ. ಈ ರೀತಿಯಾಗಿ ಕುದಿಬೇಕು. ಈ ರೀತಿ ಕುದ್ರೆ ಇದು ಪೂರ್ತಿಯಾಗಿ ಕುದೀತಿ ಅಂತ ಅರ್ಥ. ಈಗ ನಾನು ಗ್ಯಾಸನ್ನು ಆಫ್ ಮಾಡ್ಕೋತೀನಿ.
ನೋಡ್ರಿ, ಈ ನಮ್ಮ ಸಾರು ಈ ರೀತಿಯಾಗಿ ಸೂಪರಾಗಿ ಬಂದದ. ಬಿಸಿ ಬಿಸಿಯಾಗಿರೋ ಕಟ್ ಹೆಸರು ಕಟ್ಟಿನ ಸಾರು ಈಗ ರೆಡಿಯಾಗಿದೆ. ಇದನ್ನು ನಾವು ಬಾಯಿ ಜ್ವರ ಬಂದು ಆರಾಮಿಲ್ಲಾರ್ದ ಟೈಮ್ನಲ್ಲಿ ನಾಲಿಗೆ ರುಚಿ ಕೆಟ್ಟಿರುತ್ತೆ, ಹಾಗಾಗಿ ಈ ರೀತಿಯಾಗಿ ಸಾರು ಮಾಡ್ಕೊಂಡು ಕುಡಿದ್ರೆ ನಾಲಿಗೆ ರುಚಿನೂ ಹೆಚ್ಚುತ್ತೆ. ಮತ್ತು ಒಂದು ಕಟ್ಟನ್ನು ನಾವು ವೇಸ್ಟ್ ಅಂತ ಚೆಲ್ಲೋ ಬದಲು ಈ ರೀತಿಯಾಗಿ ಸಾರನ್ನು ಕೂಡ ಮಾಡ್ಕೋಬೋದು. ತುಂಬಾ ಅದ್ಭುತವಾಗೈತಿ. ಈ ರೀತಿ ಎಲ್ಲರೂ ಮಾಡ್ತಿರ್ತಾರೆ ಆಲ್ರೆಡಿ, ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಗೊತ್ತಿಲ್ಲದೆ ಇರೋರು ಈ ವಿಡಿಯೋ ನೋಡಿಕೊಂಡು ಮಾಡ್ಕೊಳ್ರಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ಇನ್ನೂ ನಿಮ್ಗೆ ಗೊತ್ತಿರೋ ಎಲ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿರಿ, ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಹಾಗೆ ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ.